ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋ ರಾಯರ ಕುರಿತು ಆಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಯಾವುದೇ ರೀತಿಯ ವ್ರತಗಳ ಬಗ್ಗೆ ಹೇಳ್ತಾ ಇಲ್ಲ. ಅಂದರೆ ರಾಯರು ಯಾವ ರೀತಿ ಕೈ ಹಿಡಿತಾರೆ, ಶ್ರೀ ರಾಘವೇಂದ್ರ ಅನ್ನುವಂಥದ್ದು ಕೇವಲ ಹೆಸರಾಗಿಲ್ಲ, ಅದೆಷ್ಟೋ ಜನಗಳಿಗೆ ಉಸಿರಾಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ಇದೇ ಒಂದು 15ರಿಂದ 20 ದಿನಗಳ ಹಿಂದೆ ನಾನು ಒಬ್ಬರನ್ನ ಭೇಟಿ ಆದೆ. ಅಂದರೆ ಅವ್ರನ್ನ ಭೇಟಿ ಆಗ್ತೀನಿ ಅಂತ ಗೊತ್ತಿರಲಿಲ್ಲ, ಅವ್ರನ್ನ ನೋಡುವಂಥ ಒಂದು ಅದೃಷ್ಟ ನನಗೂ ಕೂಡ ಸಿಕ್ತು. ಅಂದರೆ ಒಂದು ಕೆಲಸದ ವಿಚಾರಕ್ಕೆ ನಾನು ಕಾಟನ್ಪೇಟೆಗೆ ಹೋಗಬೇಕಾಗಿತ್ತು, ಬೆಂಗಳೂರಲ್ಲಿರುವಂಥ ಕಾಟನ್ಪೇಟೆಗೆ ಹೋಗಬೇಕಾಗಿತ್ತು. ಕಾಟನ್ಪೇಟೆಗೆ ಹೋದಾಗ ಒಬ್ಬರನ್ನ ನಾನು ಮೀಟ್ ಮಾಡಿದೆ. ಆ ವ್ಯಕ್ತಿ ಅಂದರೆ ವಿಡಿಯೋಸ್ನ ನೋಡ್ತಾರಂತೆ, ಅವರು ಕೂಡ ಗುರ್ತಿಡ್ದು ಮಾತಾಡಿದರು. ಅಂದರೆ 15ರಿಂದ 20 ನಿಮಿಷ ಅವ್ರ ಜೊತೆಗೆ ಇದ್ದೆ, ಅವರು ಕೂಡ ಗುರ್ತಿಡ್ದಿರ್ಲಿಲ್ಲ, ನಾನು ಕೂಡ ನಾರ್ಮಲ್ ಆಗಿ ಇದ್ವಿ, ಇಬ್ರಿಗೂ ಗೊತ್ತಿರಲ್ಲ ಅಲ್ವಾ. ಅಂದರೆ ನಾವು ಒಂದು ಕೆಲಸದ ಬಗ್ಗೆ ಮಾತಾಡ್ತಾ ಇದ್ವಿ. ಮಾತಾಡಬೇಕಾದ್ರೆ ಹಿಂಗೆ ನಮ್ಮ ಸರ್ ಹತ್ರ ನಾನು ಹೇಳ್ತಾ ಇದ್ದೆ, ಚಾನಲ್ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಬೇಕಾದ್ರೆ ಆ ವ್ಯಕ್ತಿ ಅವಾಗ ಹೇಳಿದರು, ಸರ್ ನೀವು Mahi Motivation YouTube channel ಅವರಲ್ವಾ, ನಾವು ಕೂಡ ನಿಮ್ಮ ವಿಡಿಯೋಸ್ನ ನೋಡ್ತೀವಿ, ತುಂಬ ಖುಷಿ ಆಗುತ್ತೆ ಅಂತ. ಜೊತೆಗೆ ಇದರಲ್ಲಿ ಹೇಳುವಂಥದ್ದು ಏನಂತ ಅಂದರೆ, ಆ ವ್ಯಕ್ತಿಯ ಮನಸ್ಸಲ್ಲಿ ಬೆಟ್ಟದಷ್ಟು ನೋವಿತ್ತು, ಬೆಟ್ಟದಷ್ಟು ನೋವಿತ್ತು. ಜನಗಳು ಯಾರ ಜೀವನದಲ್ಲಿ ಯಾವ ರೀತಿ ಆಟ ಆಡ್ಬಿಡ್ತಾರೆ, ಫ್ರೆಂಡ್ಸ್ ಅಂತ ಜಾಸ್ತಿ ನಂಬಿದ್ರೆ ಏನಾಗುತ್ತೆ, ನಾವು ಮನೆಗೆ ಬಿಟ್ಕೊಂಡ್ರೆ ಏನಾಗುತ್ತೆ ಅನ್ನುವಂಥದ್ದನ್ನ ಆ ವ್ಯಕ್ತಿ ಕಣ್ಣಲ್ಲೇ ಎಷ್ಟೋ ನೋವನ್ನ ನೋಡಿದೆ ನಾನು. ಆದರೆ ತುಂಬ ಒಳ್ಳೆ ವ್ಯಕ್ತಿ ಅವರು. ಈ ವಿಡಿಯೋನ ಮಾಡ್ತಿರುವಂಥ ಉದ್ದೇಶ ಏನಂತ ಅಂದರೆ, ನಮಗೂ ಕೂಡ ಜನಗಳನ್ನ ನಂಬಬೇಕಾದ್ರೆ, ನಿಮಗೂ ಕೂಡ ಯಾರ ಮೇಲಾದ್ರೂ ನಂಬಿಕೆ ಇಡಬೇಕಾದ್ರೆ ಸ್ವಲ್ಪ ಗಮನ ಇರಲಿ ಅಂತ ಹೇಳ್ತಾ ಇದ್ದೀನಿ. ಅವ್ರ ಹೆಸರೆಲ್ಲ ಬೇಡ, ಹೆಸರೆಲ್ಲ ಹೇಳೋದು ಬೇಡ, ಆದರೆ ಅವರಿಗಾದಂಗೆ ನಿಮಗೂ ಕೂಡ ಆಗಬಾರ್ದು, ಸ್ವಲ್ಪ ಹುಷಾರಾಗಿರ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಆ ವ್ಯಕ್ತಿನ ನೋಡಿದ್ರೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಒಳ್ಳೆ ಮುಖಲಕ್ಷಣ ಇದೆ, ತುಂಬ ಒಳ್ಳೆ ಮನುಷ್ಯ. ಅಂದರೆ ಯಾರು ಏನು ಅವ್ರ ಕೈಲಾದಷ್ಟು ಸಹಾಯ ಮಾಡುವಂಥದ್ದು. ಒಂದು ಜನಗಳು ಏನು ಮಾಡ್ಬಿಡ್ತಾರೆ ಇಲ್ಲಿ, ಅತಿಯಾಗಿ ಮುಗ್ಧರಿದ್ರೆ ಬಳಸ್ಕೊಂಡ್ಬಿಡ್ತಾರೆ. ಆ ವ್ಯಕ್ತಿಗೂ ಕೂಡ ಅದೇ ರೀತಿಯಾಗಿರುವಂಥದ್ದು. ಅವರು ಮಾಡುವ ಕೆಲಸ ಮಾಡುವ ಒಂದು ಜಾಗದಲ್ಲೇ ಇರುವಂಥ ಸ್ನೇಹಿತರು ಕೆಲವರು ಏನೇನೋ ಹೇಳಿ, ಅಂದರೆ ಕಷ್ಟ ಅಂತ ಅವರಿಂದ ಸಹಾಯವನ್ನು ತಗೊಂಡು, ಅಥವಾ ಏನೋ ಒಂದು ಕೊಡಿಸ್ತೀನಿ, ಮನೆ ಕೊಡಿಸ್ತೀನೋ ಏನೋ ಕೊಡಿಸ್ತೀನಿ ಅಂದ್ಬಿಟ್ಟು ಇವರಿಂದ ಒಂದಿಷ್ಟು ದುಡ್ಡನ್ನು ಮೋಸ ಮಾಡಿದ್ದಾರೆ, ಒಂದಿಷ್ಟು ದುಡ್ಡನ್ನು ಇವ್ರ ಹತ್ರ ಇಸ್ಕೊಂಡ್ಬಿಟ್ಟು ಮೋಸ ಮಾಡಿದ್ದಾರೆ. ಇಲ್ಲಿ ಮೋಸ ಮಾಡೋದ್ರಿಂದ ಏನಾಗುತ್ತಂತ ಅಂದರೆ, ಆ ವ್ಯಕ್ತಿ ಏನು ದುಡ್ಡು ಬಯಸಿಲ್ಲ ಅವರಿಂದ ವಾಪಸ್ಸು, ಆದರೆ ಆ ನೋವು ಹೆಂಗಿರುತ್ತೆ ಹೇಳಿ. ಈಗೇನೋ ಒಂದು ವ್ಯಕ್ತಿ ಮುಗ್ಧನಾಗಿದ್ದಾನೆ, ನಾವು ಹೇಳಿದ್ದೆಲ್ಲ ನಂಬ್ತಾ ಹೋಗ್ತಾ ಇದಾರೆ ಅಂತ ಅಂದರೆ ಜನಗಳು ಮೋಸ ಮಾಡ್ತಾನೆ ಹೋಗ್ಬಿಡ್ತಾರೆ. ಅದು ಅವ್ರ ಜೀವನದಲ್ಲಿ ಆಗಿರುವಂಥದ್ದು, ಆಯಿತಾ. ಅವ್ರೇನು ಮಾಡಿದರು, ಯಾರ ಮೇಲೂ ನಂಬಿಕೆ ಇಟ್ಟರು, ಒಂದು 5-6 ಜನ ಫ್ರೆಂಡ್ಸ್ ಮೇಲೆ ತುಂಬ ಒಳ್ಳೆಯವರಪ್ಪ ನಮ್ಮವರಂತ ನಂಬಿಕೆ ಇಟ್ಟಾಗ ಅವ್ರ ಜೊತೆಗಿದ್ದು ಮೋಸ ಮಾಡಿದಾಗ ಆ ವ್ಯಕ್ತಿ ಎಷ್ಟೋ ಸಲ ನನಗೆ ಜೀವನನೇ ಸಾಕು ಅಂದುಕೊಂಡಿದ್ದು ಕೂಡ ಇತ್ತಂತೆ. ಜೀವನನೇ ಸಾಕು ನನಗೆ, ಆಗೋಯ್ತು, ನನ್ಗೆ ಯಾರೂ ಇಲ್ಲ, ನಾನು ಏನಾರ ಮಾಡ್ಕೋಬೇಕಂತ ತುಂಬ ಸಲ ಪ್ರಯತ್ನ ಪಟ್ಟು ಪಟ್ಟು ಉಳಿದಿರೋದು, ರಾಯರು ಉಳಿಸಿರೋದು ಅವ್ರನ್ನ.
ಅಂದುಕೊಳ್ಳದಂಗೆನೆ ರಾಯರ ವಿಡಿಯೋಸ್ ಬರೋಕ್ಕೆ ಶುರು ಆಯ್ತಂತೆ ಅವರಿಗೆ. ಜೊತೆಗೆ ರಾಯರ ಮಠಕ್ಕೆ ಹೋಗೋಕ್ಕೆ ಶುರು ಮಾಡಿದ್ರಂತೆ, ಎಲ್ಲ ನೋವನ್ನ ಮರೆಯೋಕ್ಕೆ ಶುರು ಮಾಡಿದ್ರು. ಈಗ ಒಂದು ಕೈ ತುಂಬ ಕೆಲಸ ಅಂದರೆ ಖಾಲಿ ಇದ್ಬಿಟ್ರೆ ನನಗೆ ಏನಾಗುತ್ತೆ, ಯಾವ್ದ್ಯಾವ್ದೋ ತಲೆಯಲ್ಲಿ ಬರುತ್ತಂತ ಆ ವ್ಯಕ್ತಿ 12 ಅವರ್ ಡ್ಯೂಟಿ ಮಾಡ್ತಾ ಇದ್ದಾರೆ. 12 ಅವರ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಅವ್ರಿಗೇನು ಕಮ್ಮಿ ಇಲ್ಲ, ಜನಗಳು ಆಟ ಆಡಿದ್ದಾರೆ ಜೀವನದಲ್ಲಿ, ದೇವರು ಸಾಕಷ್ಟು ಕೊಟ್ಟಿದ್ದಾನೆ ಅವರಿಗೆ. ಆದರೆ ಮುಗ್ಧತೆನ ಬಳಸ್ಕೊಂಡಿದ್ದಾರೆ, ಮುಗ್ಧತೆನ ಬಳಸ್ಕೊಂಡಿದ್ದಾರೆ. ಆದರೆ ಒಂದು ಹೇಳ್ತೀನಿ ಸರ್ ನಾನು, ಯಾರೆಲ್ಲ ನಿಮ್ಮ ಜೀವನದಲ್ಲಿ ಆಟ ಆಡಿದಾರಲ್ಲ ಖಂಡಿತವಾಗ್ಲೂ ಕೂಡ ರಾಯರು ಬಿಡೋದಿಲ್ಲ. ರಾಯರು ಉತ್ತರ ಕೊಟ್ಟೇ ಕೊಡ್ತಾರೆ. ರಾಯರು ಅಷ್ಟೇ ಬೇಗ ಒಳ್ಳೇದನ್ನು ಮಾಡ್ತಾರೆ. ಅವರ ಭಕ್ತರಿಗೆ ಯಾರಾದರೂ ತೊಂದರೆ ಕೊಟ್ಟರೆ, ಅವ್ರನ್ನ ನಂಬಿದವ್ರಿಗೆ ಯಾರಾದರೂ ತೊಂದರೆ ಕೊಟ್ಟರೆ ಖಂಡಿತ ರಾಯರು ಬಿಡೋದಿಲ್ಲ. ನೀವು ಇವಾಗ ರಾಯರನ್ನ ಪೂಜಿಸ್ತಾ ಇದ್ದೀರಂತ ಅಂದರೆ ಒಂದು ಅರ್ಥ ಮಾಡ್ಕೊಂಬಿಡಿ, ನಿಮಗೆ ಯಾರೆಲ್ಲ ಮೋಸ ಮಾಡಿದ್ರು ಅವ್ರಿಗೊಂದು ಶುರುವಾಯಿತು, ಇನ್ಮೇಲೆ ಅವ್ರಿಗೆ ಏನು ಕೊಡಬೇಕೋ ಉತ್ತರ ದೇವ್ರು ಕೊಡೋಕೆ ಶುರು ಮಾಡಿಬಿಟ್ಟಿದ್ದಾನೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೊತೆಗೆ ನಾನು ಜಾಸ್ತಿ ಮಾತಾಡದೇ ಇರ್ಬೋದು, ಒಂದು ಅರ್ಧ ಗಂಟೆ 1 ಅವರ್ ಮಾತಾಡಿರ್ಬೋದು. ನಾವು ನೀವು ಭೇಟಿಯಾಗಿ ಅವತ್ತೇ ಭೇಟಿಯಾಗಿದ್ದು, ಮತ್ತೆ ಭೇಟಿ ಕೂಡ ಆಗಿಲ್ಲ. ಆದರೆ ಒಂದು ಹೇಳ್ತೀನಿ, ನಿಮ್ಮನ್ನು ನಾನು ಮರ್ತಿಲ್ಲ. ಯಾಕಂತ ಅಂದರೆ ನಿಮ್ಮ ಜೀವನದಲ್ಲಿ ಆದಂಥದ್ದು ನೀವು ಹೇಳ್ಕೊಂಡಾಗ ನಿಮ್ಮ ಮುಗ್ಧತೆ, ನಿಮ್ಮ ಒಳ್ಳೆತನ ನನಗೆ ತುಂಬ ಇಷ್ಟ ಆಗಿದೆ, ತುಂಬ ಇಷ್ಟ ಆಗಿದೆ. ಇದು ಯೂಟ್ಯೂಬಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ನೀವು ನನಗೆ ಅಷ್ಟು ಇಷ್ಟ ಆಗಿದ್ದೀರಾ, ಇಷ್ಟ ಆಗಿದ್ದೀರಾ ಸರ್ ನೀವು ನನಗೆ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಖಂಡಿತ ರಾಯರು ಕೈ ಬಿಡೋದಿಲ್ಲ. ಯಾಕಂದರೆ ರಾಯರು ತಮ್ಮ ಭಕ್ತರನ್ನು ಮಕ್ಕಳ ಥರ ನೋಡ್ತಾರೆ. ನಾವು ರಾಯರನ್ನ ಒಂದು ಪುಟ್ಟ ಮಗು ಥರ ನೋಡೋಕೆ ನಾವು ಶುರು ಮಾಡಿದರೆ ನಮ್ಮನ್ನು ಕೂಡ ರಾಯರು ಹಂಗೆ ನೋಡ್ತಾರೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ನಾನು, ರಾಯರು ಕೂಡ ನಮ್ಮನ್ನು ಹಂಗೆ ನೋಡ್ತಾರೆ. ಯಾಕಂದರೆ ರಾಯರ ಮನಸ್ಸು ಪುಟ್ಟ ಮಗುವಿನ ಹಾಗೆ. ಅವರು ಅಷ್ಟೇ ಅಷ್ಟೇ ಬೇಗ ಒಳ್ಳೇದನ್ನು ಕೂಡ ಮಾಡ್ತಾರೆ. ಯಾರೇ ಕಣ್ಣೀರು ಹಾಕಿದ್ರು ಸಹಿಸೋದಿಲ್ಲ ರಾಯರು. ಅದಕ್ಕಾಗಿ ಈ ವಿಡಿಯೋ ಮುಖಾಂತರ ನಾನೇನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಜನಗಳ ಮೇಲೆ ಅತಿಯಾದ ನಂಬಿಕೆನ ಇಟ್ಕೋಬೇಡಿ. ಯಾರೋ ಏನೋ ಹೇಳ್ತಾರೆ, ಏನೋ ಮಾಡ್ತಾರಂತ ಮನೆಯವ್ರಿಗೆ ಗೊತ್ತಿಲ್ಲದಂಗೆ ಯಾವ್ದ್ಯಾವ್ದೋ ಕೆಲಸಗಳಿಗೆ ಮುಂದಾಗಬೇಡಿ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ, ಆಯಿತಾ? ಜನಗಳನ್ನ ಎಲ್ಲಿವರೆಗೂ ನಂಬ್ತಾ ಹೋಗ್ತೀರೋ ಅಲ್ಲಿವರೆಗೂ ನೀವು ಮತ್ತಿಷ್ಟು ನೋವಿಗೆ ಗುರಿ ಆಗ್ತೀರಾ. ಯಾವಾಗ ನೀವು ಜನಗಳನ್ನ ನಂಬೋದು ಬಿಡ್ತೀರೋ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತೀರಾ. ರಾಯರನ್ನ ನಂಬಿ ಪೂಜಿಸ್ತಾ ಬನ್ನಿ ನೀವು. ರಾಯರ ಒಂದು 10 ನಿಮಿಷ ರಾಯರಿಗೆ ಟೈಮ್ ಕೊಡಿ ನೀವು. 10 ನಿಮಿಷ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ದಿನ 10 ನಿಮಿಷ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದನ್ನ ನಾವು ಯಾರು ಹೇಳೋದು ಬೇಕಾಗಿಲ್ಲ, ಸ್ವತಃ ನಿಮ್ಮ ತಲೆಯಲ್ಲಿ ಬಂದ್ಬಿಡ್ಲಿ. ಇವತ್ತಿಂದ ಮತ್ತೆ ನಾನು ರಿಪೀಟ್ ಮಾಡಲ್ಲ. ಪ್ರಾರ್ಥನೆ ಮಾಡಿ 10 ನಿಮಿಷ ಸಮಯ ಕೊಡಿ ರಾಯರಿಗಂತ ಹೇಳಲ್ಲ ನಾನು. ನೀವು ಕೊಡುವಂಥ 10 ನಿಮಿಷ ಸಮಯ ಇದೆ ಅಲ್ಲ, ನಿಮ್ಮ ಮೈಂಡ್ ಎಷ್ಟು ಫ್ರೀ ಆಗುತ್ತೆ, ಮನಸ್ಸು ಎಷ್ಟು ಹಗುರ ಆಗುತ್ತೆ ಅಂದರೆ ನೀವೇ ನೋಡ್ತೀರಾ. ದಿನಾಲೂ ಒಂದು 10 ನಿಮಿಷ ಪ್ರಾರ್ಥನೆ ಮಾಡಿ, ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಏನೇನು ಕಷ್ಟಗಳಿದೆ ಹೇಳ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಭಕ್ತಿಯಿಂದ ಹೇಳ್ಕೊತ ಬನ್ನಿ. ಖಂಡಿತವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿರ್ತೀರ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತೀರ. ಬರ್ತಾ ಬರ್ತಾ ರಾಯರನ್ನ ಪೂಜಿಸ್ತಾ ಬನ್ನಿ. ಇವಾಗ ನಿಮ್ಗೆ ಶಕ್ತಿ ಇಲ್ಲ ಅಂದರೆ ನಿಮಗೆ ಎಷ್ಟು ಶಕ್ತಿ ಇದೆಯೋ ಹಂಗೆ ಪೂಜಿಸ್ತಾ ಬನ್ನಿ. ಆಮೇಲೆ ರಾಯರ ಶಕ್ತಿ ಕೊಟ್ಟರು ಅಂದರೆ ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಪೂಜಿಸ್ತಾ ಬನ್ನಿ. ಇವಾಗ ಸಾಧ್ಯವಾದಷ್ಟು ಕೂಡ ಪೂಜಿಸ್ತಾ ಬನ್ನಿ. ಆಮೇಲೆ ನಿಮ್ಗೆ ಹೆಂಗೆ ಶಕ್ತಿ ರಾಯರು ಕೊಡ್ತಾರೋ ಹಂಗೆ ಪೂಜಿಸ್ತಾ ಬನ್ನಿ.
ಆದರೆ ರಾಯರಿದ್ದಾರೆ ಅನ್ನುವಂಥದ್ರ ಮರಿಬೇಡಿ, ಖಂಡಿತ ಕೈ ಬಿಡೋದಿಲ್ಲ. ಆಮೇಲೆ ಕೆಲಸದ ಒತ್ತಡದಿಂದ ನನಗೆ ವಿಡಿಯೋ ಕೂಡ ಸ್ವಲ್ಪ ಒಂದು ವಾರ ಆಯ್ತೇನೋ, ಒಂದು 2-3 ದಿನ ಆಯ್ತೋ ಗೊತ್ತಿಲ್ಲ, ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗಿಲ್ಲ. ಕ್ಷಮೆ ಇರಲಿ ಆಯಿತಾ, ಕೆಲಸದ ಒತ್ತಡ ತುಂಬ ಆಯಿತು, ಅದಕ್ಕೋಸ್ಕರ ಮಾಡಿಲ್ಲ. ಆದರೆ ನಾನು ಒಂದು ವ್ಯಕ್ತಿನ ಭೇಟಿ ಆದ್ನಲ್ಲ, ತುಂಬ ಒಳ್ಳೆಯ ವ್ಯಕ್ತಿ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ಸ್ನೇಹಿತರಿಂದ ಕೂಡ ಮೋಸ ಹೋಗುವಂಥದ್ದು ಇರುತ್ತೆ. ಮೋಸ ಅಂದ ತಕ್ಷಣ ಒಂದು ಪ್ರೀತಿ ಮಾಡಿದ್ರು, ಯಾರೋ ಹುಡುಗನೋ ಹುಡುಗಿನೋ ಮೋಸ ಮಾಡಿದ್ರು ಅನ್ನುವಂಥದ್ದಲ್ಲ. ಇದರಲ್ಲಿ ಕೆಲವು ಸಲ ಸ್ನೇಹಿತರು ಕೂಡ ಆಟ ಆಡ್ಬಿಡ್ತಾರೆ. ಅತಿ ಹೆಚ್ಚು ದುಡ್ಡಿನ ವಿಷಯದಲ್ಲಿ ಮಾನಸಿಕವಾಗಿ ನಿಮ್ಮನ್ನ ತಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕುಗ್ಗಿ ಹೋಗಬೇಡಿ ನೀವು. ನಿಮ್ಮ ಮುಗ್ಧತೆನ ಬಳಸ್ಕೊಂಡ್ರು ಅಂತ ಅಂದರೆ ಆ ಮುಗ್ಧತೆನ ತೆಗೆದಾಕಿ ಮನಸ್ಸನ್ನ ಕಲ್ಲು ಮಾಡ್ಕೊಂಡು ಬದುಕಿ. ಯಾರನ್ನ ನೀವು ಏನಾರ ಮಾಡ್ಕೊಂಡ್ಬಿಡ್ತೀನೇನೋ ಅಂತ ಅನ್ಕೊಂಡಿರ್ತಾರಲ್ಲ, ಅಂಥವ್ರ ಮುಂದೆ ನಗ್ನಗ್ತಾ ಬದುಕ್ಬೇಕು ನೀವು. ಚೇಂಜ್ ಮಾಡಿಬಿಡ್ಬೇಕು. ಏನೋ ಆಯಿತು, ಈ ಥರ ನೋವಾಗಿದೆ, ಬದುಕೋದಿಲ್ಲ ಅಂತ ಅನ್ಕೊಂಡಿರ್ತಾರಲ್ಲ, ಅಂಥವ್ರ ಮುಂದೆ ತುಂಬ ಬಿಂದಾಸಾಗಿ ಬದುಕ್ಬೇಕು ನೀವು. ಇದನ್ನ ನಾನು ಹೇಳಬಲ್ಲೆ. ಈ ನನಗಿರೋ ರೂಢಿ ಕೂಡ ಇದೆ, ನೀವು ಕೂಡ ಹಂಗೆ ಆಗಬೇಕು. ಆವಾಗಲೇ ದೇವರು ಅವ್ರಿಗೆ ಉತ್ತರ ಕೊಡೋಕೆ ಶುರು ಮಾಡ್ತಾನೆ. ದೇವ್ರು ಅದನ್ನೇ ಹೇಳೋದು, ನೀನು ಕಣ್ಣೀರನ್ನ ನಿಲ್ಲಿಸು, ನಾನು ಉತ್ತರ ಕೊಡ್ತೀನಿ. ನೀನೇ ಕಣ್ಣೀರು ಹಾಕೋದು ಮುಗ್ದಿಲ್ಲ ಅಂದ್ರೆ ನಾನು ಎಲ್ಲಪ್ಪ ಉತ್ತರ ಕೊಡಲಿ? ನೀನು ನೋವನ್ನ ತಟ್ಕೋ, ಕಣ್ಣೀರನ್ನ ಒಂದು ನಿಲ್ಲಿಸು, ನೀನು ಕಷ್ಟ ಆದರೂ ಪರವಾಗಿಲ್ಲ, ಕಣ್ಣೀರನ್ನ ನಿಲ್ಲಿಸು, ಖಂಡಿತವಾಗ್ಲೂ ಕೂಡ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಅಂತಾನೆ. ಆಯಿತಾ? ಅವರು ಕೂಡ ನನಗೆ ಇದನ್ನೇ ಹೇಳಿರುವಂಥದ್ದು, ನಿಮ್ಮ ವಿಡಿಯೋಸ್ ನೋಡ್ತಾ ಇದ್ರೆ ನನಗೆ ಮನಸ್ಸು ಹಗುರ ಅನಿಸುತ್ತೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಯಾಕಂತ ಅಂದರೆ ಒಂದು ರಾಯರ ಪುಟ್ಟ ಸೇವಕರು ನಾವು, ಅಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ ಅಂದರೆ ಸಾಕಲ್ವಾ? ಯಾರ ವಿಡಿಯೋಸ್ ಆದರೂ ನೋಡಲಿ, ನಾನು ಅದನ್ನೇ ಹೇಳುವಂಥದ್ದು. ರಾಯರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾರೆ ಎಲ್ಲರೂ ಕೂಡ, ನೋಡಲಿ, ಒಂದಿಷ್ಟು ಜೀವಗಳು ಉಳಿಯುತ್ತಲ್ವ, ಜೀವನನೇ ಸಾಕು ಅನ್ಕೊಂಡು ಅವ್ರು ಬದುಕ್ತಾರೆ, ಒಂದು ತುತ್ತು ಊಟವನ್ನು ನೆಮ್ಮದಿಯಿಂದ ಮಾಡ್ತಾರಲ್ಲ ರಾಯರ ಹೆಸರಲ್ಲೇ, ಅಷ್ಟು ಸಾಕು. ನಾವೆಲ್ಲರೂ ಕೂಡ ರಾಯರ ಪಾದವನ್ನು ಹಿಡಿದಿದ್ದಕ್ಕೂ ಕೂಡ ಒಂದು ಪುಣ್ಯನೇ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸಾರ್ಥಕ ಆಯಿತು, ರಾಯರೇ ನಮಗೆಲ್ಲ, ನಾವೆಲ್ಲರೂ ರಾಯರ ಮಕ್ಕಳೇ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಎಲ್ಲರೂ ಚೆನ್ನಾಗಿರಿ.